ನಾವು ಆ ಗಾಡಿನ ಓಡ್ಸಕ್ ಶುರು ಮಾಡೋದು. ಇಷ್ಟು ದಿವಸ ನಾವು ಅದು ಓಡಿಸ್ಕೊಂಡ್ಬಂದು ತಮಿಳ್ನಾಡು ರಾಜ್ಯದಲ್ಲಿ ಒಂದು ಪ್ರಾಬ್ಲಮ್ ಮಾಡ್ತಾರೆ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಸೋಲ್ತೀವಿ, ನೀವು ನಿಮ್ಮ ರಾಜ್ಯದಲ್ಲಿ ಹೋಗಿ ನೀವು ಹೈಕೋರ್ಟಲ್ಲಿ ಹೋಗಿ ಫೈಟ್ ಮಾಡಿ ಅಂತಾರೆ. ಅವಾಗ ತಮಿಳ್ನಾಡಲ್ಲಿ ಒಂದು ಹೈಕೋರ್ಟ್ಗೊಂದು ಇವಾಗ ಮೊರೆ ಹೋಗಿದ್ದೀವಿ, ಅದು ಕೇಸ್ ನಡೀತಾ ಇದೆ. ಅಷ್ಟರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನ್ ಮಾಡ್ತಾರೆ, RTOದವರು ನಮಗೆ ತೆರಿಗೆ ಬರ್ತಾ ಇಲ್ಲ ಅಂತ ಗಾಡಿಗಳನ್ನ ಸೀಸ್ ಮಾಡಕ್ ಶುರು ಮಾಡ್ತಾರೆ. ಎಲ್ಲಿ ನಮಗೆ ಬೆಳೆ ಬೆಳಗ್ಗೆ ಗಾಡಿಗಳು ಬರ್ತಾ ಇರುತ್ತೆ, ಹುಬ್ಳಿಯಿಂದ ಎಲ್ಲ ಕಡೆಯಿಂದ, ಯಾವ ಸ್ಟೇಟಿಂದ ಎಲ್ಲ ಬರ್ತಾ ಇರುತ್ತೆ, ಅದರ್ ಸ್ಟೇಟಿಂದ ಎಲ್ಲ ಕಡೆ ಟೋಲಲ್ಲಿ ಗಾಡಿಗಳನ್ನ ಸೀಸ್ ಮಾಡಕ್ ಶುರು ಮಾಡ್ತಾರೆ. ನಾವು ಏನಕ್ಕೆ ಅಂತ ಕೇಳಿದಾಗ, ನೀವು ಬೇರೆ ರಾಜ್ಯದಲ್ಲಿ ಎಲ್ಲೋ ಗಾಡಿ ರಿಜಿಸ್ಟರ್ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟದಲ್ಲೇನೆ ನೀವು ಗಾಡಿ ಓಡಿಸ್ತಾ ಇದ್ದೀರ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಿ ಅಂತಾರೆ. ಇಲ್ಲ ಸರ್, ನಮ್ಮ ಹತ್ರ AITP permit ಇದೆ, ನಾವು 90,000 ರುಪೀಸ್ ಸೆಂಟ್ರಲ್ ಕಟ್ತಾ ಇದೀವಿ, ಆಸ್ ಎ ಸೆಂಟ್ರಲ್ ಆಕ್ಟ್ ಪ್ರಕಾರ ನಾವು ಎಲ್ಲಿ ಬೇಕಾದ್ರೂ ಭಾರತ ದೇಶದಲ್ಲಿ ಓಡಿಸ್ಬೋದು ಅಂದ್ರೆ, ಇಲ್ಲ ಇಲ್ಲ, ಆ ಪರ್ಮಿಟ್ ಇಲ್ಲಿ ಇದು ಬರಲ್ಲ, ನೀವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಲೇಬೇಕು, ಇಲ್ಲ ನಿಮ್ಮ ಕರ್ನಾಟಕ ರಾಜ್ಯಕ್ಕೆ ನಿಮ್ಮ ಗಾಡಿಗಳನ್ನ ತಂದು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಓಕೆ ಸರ್, ಅದಕ್ಕೆ ನಾವು ಸ್ಪಂದಿಸ್ತೀವಿ. ಆಯ್ತು ಸರ್, ನಾವು ಕರ್ನಾಟಕ ರಾಜ್ಯಕ್ಕೆ ಬಂದು ನಾವು ರಿಜಿಸ್ಟರ್ ಮಾಡ್ತೀವಿ, ದಯವಿಟ್ಟು ಈ ಗಾಡಿಗಳನ್ನ ಏನ್ ಸೀಸ್ ಮಾಡ್ತಾ ಇದ್ದೀರಾ ದಯವಿಟ್ಟು ಅದನ್ನ ನಿಲ್ಸಿ ಸರ್ ಅಂತ ಹೇಳ್ತೀವಿ. ಇಲ್ಲ, ಅದೆಲ್ಲ ನಿಲ್ಸಕ್ಕಾಗೋದಿಲ್ಲ, ನೀವು ಫಸ್ಟ್ ಕರ್ನಾಟಕ ರಾಜ್ಯ ಗಾಡಿ ತಂದು ರಿಜಿಸ್ಟರ್ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾರೆ. ನಾವು ಅವಾಗ ಕಮಿಷನರ್ ಹತ್ರ ಹೋಗಿ, ಅಡಿಷನಲ್ ಕಮಿಷನರ್ ಹತ್ರ ಹೋದ್ರೆ ಅವ್ರು ನಾನು ಯಾವುದೇ ಕಾರಣಕ್ಕೂ ನಾವು ಟೈಮ್ ಕೇಳಕ್ ಹೋಗ್ತೀವಿ, ದಯವಿಟ್ಟು ಟೈಮ್ ಕೊಡಿ ಸರ್, ನಮಗೆ ಕಾಲಾವಕಾಶ ಕೊಡಿ, ಯಾಕೆಂದ್ರೆ ನಾವು ಗಾಡಿ ಫೈನಾನ್ಸ್ ಕಂಪ್ನಿಗಳಲ್ಲಿ NOC ಕೊಡೋದಿಲ್ಲ ಗಾಡಿನ ಹೊರ ರಾಜ್ಯದಿಂದ ತರೋದಕ್ಕೆ, ಪ್ಲಸ್ ನಮ್ಗೆ ಬ್ಲ್ಯಾಕ್ ಲಿಸ್ಟ್ಗಳಿರುತ್ತೆ. ಆ ಬ್ಲ್ಯಾಕ್ ಲಿಸ್ಟ್ ಅಂದ್ರೆ ಈಗ ವಾಹನ್ 4 ಅಲ್ಲಿ ವಾಹನ್ 4 ಅಂತ ಮಾಡಿದ್ದಾರೆ. ಅಲ್ಲಿ ಎಲ್ಲೇ ಒಂದು ಹೊರ ರಾಜ್ಯದಲ್ಲಿ ಎಲ್ಲೇ ಒಂದು ಕೇಸ್ ಇತ್ತು, ಆ ಕೇಸ್ ಕ್ಲಿಯರ್ ಆಗೋವರೆಗೂ ಯಾವುದೇ ನಮ್ಗೆ ಸಹಾಯ ಮಾಡಿ. ಅವಾಗ ನೀವು ಕೊಡ್ತಾ ಇರ್ತೀರಾ, ನಾವು ಅಲ್ಲೋಗಿ ರಿಜಿಸ್ಟರ್ ಮಾಡಿದೀವಿ, ಈಗ ಕೊಡಕ್ ಬಂದಿದ್ದೀರಾ, ನಾವು ಇಲ್ಲಿ ಬರ್ತೀವಿ, ನಮ್ಗೆ ಕಾಲಾವಕಾಶ ಕೊಡಿ ಅಂದಾಗ ಅವರು 3 ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ ಈಗ ಅಕ್ಟೋಬರ್ ವರ್ಗು. ಈಗ ಅಕ್ಟೋಬರ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಇದರಲ್ಲಿ ನಮ್ಗೆ ಒಳ್ಳೇದೇ ಆಯ್ತು. ಈಗ ಅಕ್ಟೋಬರ್ ಅಲ್ಲಿ ಕೊಟ್ಟಿದ್ದಾರೆ, ನಾವು ಎಲ್ಲ ಆಲ್ರೆಡಿ ಗಾಡಿಗಳು ತರಕ್ ಶುರು ಮಾಡಿದೀವಿ. ಇಲ್ಲಿ ನಮ್ಗೆ ಒಂದು ರಿಕ್ವೆಸ್ಟ್, ನಿಮ್ಮ ಹತ್ರ ಸಹಾಯ ಕೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸ್ ತುಂಬಾ ಜಾಸ್ತಿ ಇದೆ. 4,560 ರೂಪಾಯಿ ಒಂದು ಸೀಟ್ಗೆ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು. ಅದೇ ಕಾಂಟ್ರಾಕ್ಟ್ ಕ್ಯಾರೇಜ್ ಗಾಡಿಗೆ ಸೇಮ್ ಇನ್ನೊಂದು ಪರ್ಮಿಟ್ ಇದೆ ಕರ್ನಾಟಕದಲ್ಲಿ, 3,560 ರೂಪಾಯಿ ಇದೆ. 1,000 ರೂಪಾಯಿ ಡಿಫ್ರೆನ್ಸ್ ಇದೆ. ನಾವು ಕೇಳ್ತಾ ಇರೋದು ಈ contract carriage all India permit ಒಂದೇ ಮಾಡಿ ನಮಗೆ 3,500 ಟ್ಯಾಕ್ಸ್ ಮಾಡ್ಕೊಡಿ ದಯವಿಟ್ಟು. ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಮಗೆ ನಾವು ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ ಕಮಿಷನರ್ಗೆ, ನಾವು ಕರ್ನಾಟಕ ರಾಜ್ಯಕ್ಕೆ ಬರ್ತೀವಿ, ನಾವಿಲ್ಲಿ ತೆರಿಗೆ ಕಟ್ಟಕ್ಕೆ, ನಾವು ನಮ್ಮ ತಾಯ್ನಾಡಿಗೆ ಬಂದು ನಾವು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೇವೆ ಸಲ್ಲಿಸಬೇಕು ಅಂತ ನಮಗೂ ಆಸೆ ಇದೆ ಸರ್, ದಯವಿಟ್ಟು ಟ್ಯಾಕ್ಸ್ ಕಮ್ಮಿ ಮಾಡಿ ಅಂದಾಗ ನಾವು ಈಗ ಆಲ್ರೆಡಿ ಅಫಿಡವಿಟ್ ಕೊಟ್ಟು
C2 centre ಮಾಡಿ.
ಇದು ದಯವಿಟ್ಟು, ನನ್ನ ಹೆಸರು ಕೆ.ಆರ್. ಸಚ್ಚಿದಾನಂದ, ಮಾಲೀಕರು green line travels, president, Karnataka State Bus Association of Karnataka. ದಯವಿಟ್ಟು ನಿಮಗೆಲ್ಲ ಒಂದು ಮನವಿ, ದಯವಿಟ್ಟು ಸಹಾಯ ಮಾಡಿ. ಏಕೆಂದರೆ ನಾವು ದಿವಸಕ್ಕೆ ಲಕ್ಷಾಂತರ ಜನಗಳನ್ನ ಆ ಊರಿಗೆ ತಲುಪ್ಸೋಕ್ಕೆ, ಆ ಊರಿಂದ ಕರ್ಕೊಂಡು ಬರೋಕ್ಕೆ ತುಂಬ ನಾವು ಕಷ್ಟಪಡ್ತಾ ಇದ್ದೀವಿ. ಲಕ್ಷಾಂತರ ಕುಟುಂಬಗಳಿದೆ. ಇದರಲ್ಲಿ ನೀವು ಒಂದು ಸಹಾಯ ಮಾಡಿ, ನಮಗೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ನಮ್ಮ ಟ್ಯಾಕ್ಸ್ ಒಂದು ಏನು ಕಮ್ಮಿ ಮಾಡಿಸಿದ್ರೆ ತುಂಬ ಸಹಾಯ ಆಗುತ್ತೆ. ದಯವಿಟ್ಟು ಧನ್ಯವಾದಗಳು. ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ sir. Thank you, thank you so much sir. Sir, ನನ್ನ ಹೆಸರು ಸಚ್ಚಿದಾನಂದ ಕೆ.ಆರ್., ಗ್ರೀನ್ ಲೈನ್ ಟ್ರಾವೆಲ್ಸ್ ಮಾಲೀಕರು, ಕರ್ನಾಟಕ ಸ್ಟೇಟ್ ಬಸ್ ಅಸೋಸಿಯೇಷನ್ ಆಫ್ ಕರ್ನಾಟಕದ ಪ್ರೆಸಿಡೆಂಟ್. ನಮ್ಗೆ ಇಲ್ಲಿ ಮುಖ್ಯ ಉದ್ದೇಶ ಬಂದಿರೋದು ತೆರಿಗೆ ಕಮ್ಮಿ ಮಾಡೋಕ್ಕೆ. ಕರ್ನಾಟಕ ರಾಜ್ಯದಲ್ಲಿ ಏನು ತೆರಿಗೆ ಜಾಸ್ತಿ ಇದೆ, ತೆರಿಗೆ ಕಮ್ಮಿ ಮಾಡೋಕ್ಕೆ ನಾವು RTOದವ್ರನ್ನ ಕೇಳಲಿ, ಮಿನಿಸ್ಟ್ರನ್ನ ಕೇಳಿ ಅಂತಾರೆ. ಮಿನಿಸ್ಟ್ರನ್ನ ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು CMನ ಕೇಳಿ ಅಂತಾರೆ. CM ಗಮನಕ್ಕೆ ನಾವು ತರೋಕ್ಕಾಗ್ತಾಯಿಲ್ಲ. ನಿಮ್ಮಗಳ ಮುಖಾಂತರ ಒಂದು ಸಹಾಯ ಕೇಳ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ನಮಗೆ ಏನು ತೆರಿಗೆ ಇದೆ ಅದನ್ನು ಕಮ್ಮಿ ಮಾಡಿದ್ರೆ ನಾವು ಕರ್ನಾಟಕ ರಾಜ್ಯಕ್ಕೆ, ನೀವು ಈಗ ಹೊರ ರಾಜ್ಯದಲ್ಲಿ ಏನು ಗಾಡಿಗಳು ರಿಜಿಸ್ಟರ್ ಮಾಡಿದ್ದೀವಿ ನಾವು, AR, Arunachal Pradesh, Goa ಇಂದ ಕಡೆ ಎಲ್ಲ ರಿಜಿಸ್ಟರ್ ಮಾಡಿದ್ದೀವಿ. ಅದನ್ನೆಲ್ಲ ತಂದು ನಾವು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ನಾವು ಆಲ್ರೆಡಿ ಅಫಿಡೇವಿಟ್ ಕೊಟ್ಟಿದ್ದೀವಿ. RTO ಆಫೀಸರ್ಗೆ ಅಫಿಡೇವಿಟ್ ಕೊಟ್ಟಿದ್ದೀವಿ, ಕಮಿಷನರ್ ಆಫೀಸಲ್ಲಿ. ನಾವು 450ರಿಂದ 500 ಗಾಡಿ ತೊಗೊಂಬಂದು, ಯಾಕಂದರೆ ಹೊರ ರಾಜ್ಯದಲ್ಲಿ ಈಗ ನಾವು ಆಲ್ರೆಡಿ ಒಂದು 700ರಿಂದ 800 ಬಸ್ನ ರಿಜಿಸ್ಟರ್ ಮಾಡಿದ್ದೀವಿ. ಯಾಕಂದರೆ ನಮ್ಗೆ ಆಲ್ ಇಂಡಿಯಾ ಪರ್ಮಿಟ್ ಕರ್ನಾಟಕದಲ್ಲಿ ಕೊಡ್ತಾ ಇತ್ತಿಲ್ಲ, ಅದಕ್ಕೋಸ್ಕರ ಹೊರ ರಾಜ್ಯದಲ್ಲಿ ಮಾಡಿದ್ದು. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಕೊಡೋಕೆ ಶುರು ಮಾಡಿದ್ದಾರೆ. ನಾವು ತೊಗೊಂಬರಕ್ಕೂ ರೆಡಿ ಇದ್ದೀವಿ. ಯಾಕಂದರೆ ಇದೊಂದು ಪರ್ಮಿಟ್ ಇತ್ತು, AITP ಅಂತ, ಆಲ್ ಇಂಡಿಯಾ ಟೂರಿಸ್ಟ್ ಬಸ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಸೆಂಟ್ರಲ್ ಗೌರ್ಮೆಂಟಲ್ಲಿ 90,000 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಇದಿತ್ತು. ಅದನ್ನು ಉಪಯೋಗಿಸ್ತಾ ಇದೆ ಇವತ್ತವರೆಗೂ. ಇವಾಗ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಗಾಡಿಗಳನ್ನ ಸೀಸ್ ಮಾಡೋಕ್ಕೆ ಶುರು ಮಾಡಿದ್ರು. ಗಾಡಿ ಇಲ್ಲ, ನೀವು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟಬೇಕು, ನಮ್ಗೆ ಅದು ಪರ್ಮಿಟ್ ನಾವು ತಗೊಳ್ಳಲ್ಲ, ನಿಮಗೆ ಇಂಡಿವಿಜುವಲ್ ಕಸ್ಟಮರ್ನ ನೀವು ಹಾಕ್ತಾ ಇದ್ದೀರಾ, ಕಟ್ಟಬೇಕು ಅಂತ. ಅವಾಗ ಗಾಡಿಗಳನ್ನ ಸೀಸ್ ಮಾಡಿದಾಗ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ದಯವಿಟ್ಟು ಗಾಡಿಗಳನ್ನ ಸೀಸ್ ಮಾಡಬೇಡಿ ಅಂದಾಗ, ಇಲ್ಲ ನಮಗೆ ಕಾಲಾವಕಾಶ ಕೊಡಿ, ನಾವು ಕರ್ನಾಟಕ ರಾಜ್ಯಕ್ಕೆ ತಗೊಂಬಂದು ನಾವು ರಿಜಿಸ್ಟರ್ ಮಾಡ್ತೀವಿ ಅಂದಾಗ, ಇಲ್ಲ ನೀವು ಮಿನಿಸ್ಟರ್ನ ಹೋಗಿ ನೋಡಿ, ನಮಗೂ ಇದಕ್ಕೂ ಇದಿಲ್ಲ, ಮಿನಿಸ್ಟರ್ ಕೊಟ್ಟರೆ ಕೊಡ್ತೀವಿ, ನಾವು ಗಾಡಿಗಳನ್ನ ಸೀಸ್ ಮಾಡ್ತೀವಿ ಅಂದರು. ನಾವು ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ಮಿನಿಸ್ಟರ್ ಹತ್ರ ಹೋದ್ರೆ ಅವ್ರು ಒಂದೇ ಮಾತು ಹೇಳಿದ್ರು, AR NL register ಮಾಡಿದ್ರೆ ನೀವು ನಮ್ಮ ರಾಜ್ಯದವರೇ ಅಲ್ಲ ನೀವು ಅಂತ ಹೇಳ್ಬಿಟ್ಟು. ಇಲ್ಲ ಸರ್, ನಮ್ಮಿಂದ ತಪ್ಪಾಗಿದೆ, ಅವಾಗ ನೀವು ಕೊಡ್ತಾ ಇತ್ತಿಲ್ಲ ಆಲ್ ಇಂಡಿಯಾ ಪರ್ಮಿಟ್ ಆ ಟೈಮಲ್ಲಿ, ಇವಾಗ ಕೊಡ್ತಾ ಇದ್ದೀರಾ, ನಾವು ಬರ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ವಿ. ಸರ್ ಎಷ್ಟು ದಿವಸ ಬೇಕು ಕಾಲಾವಕಾಶ ಅಂದರೆ, ನಾವೊಂದು 6 ಮಂತ್ಸ್ ಕೇಳಿದ್ರಿ. ಇಲ್ಲ, ನಾನು 3 ತಿಂಗಳು ಕಾಲಾವಕಾಶ ಕೊಡ್ತೀನಿ, ನೀವು 3 ತಿಂಗಳು ಒಳಗೆ ನೀವು ಕರ್ನಾಟಕ ರಾಜ್ಯಕ್ಕೆ ಬಂದು ಗಾಡಿ ರಿಜಿಸ್ಟರ್ ಮಾಡಿ, ನಮಗೆ ತೆರಿಗೆ ಸಿಗ್ತಾಯಿಲ್ಲ, ನಮಗೂ ಇಲ್ಲಿ ತೆರಿಗೆ ಬೇಕು ಕರ್ನಾಟಕದಲ್ಲಿ ಅಂದಾಗ, ಇದನ್ನು ನಾವು ಸ್ಟೆಪ್ ತಗೊಂಡು ನಾವೆಲ್ಲ ಅಫಿಡೇವಿಟ್ ಕೊಟ್ಟಿದ್ದೀವಿ. ಈ ಥರ ಒಂದು 450ರಿಂದ 500 ಗಾಡಿಗಳನ್ನ ತೊಗೊಂಡು ಬರ್ತೀವಿ ಸರ್, ಈ ಥರ ದಯವಿಟ್ಟು ನಮಗೆ ಕಾಲಾವಕಾಶಗಳನ್ನ ಕೊಟ್ಟಿದ್ದಾರೆ. ಈಗ ನಾವು 400 ಗಾಡಿ ಬೆಂಗಳೂರು ತೊಗೊಂಬಂದರೆ ಕರ್ನಾಟಕ ರಾಜ್ಯಕ್ಕೆ 27 ಕೋಟಿ ರೂಪಾಯಿ ವರ್ಷಕ್ಕೆ ವರಮಾನ ಬರುತ್ತೆ. ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ, ಈಗ 4,500 ರೂಪಾಯಿ ಏನು ಸೆಸ್ ಸಮೇತ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು, ಜಾಸ್ತಿ ಕೇಳ ಅದನ್ನು 3,500 ರೂಪಾಯಿ ಮಾಡ್ಕೊಂಡ್ರೆ, contract carriage all India permit ಒಂದೇ ಟ್ಯಾಕ್ಸ್ ಮಾಡಿದ್ರೆ ಇನ್ನು 1,000 ಗಾಡಿಗಳು ಬರುತ್ತೆ. ಯಾಕಂದರೆ ಹೊರ ರಾಜ್ಯದವರು ಬರೋಕ್ಕೆ ರೆಡಿ ಇದ್ದಾರೆ ನಮ್ಮ ಹತ್ರಕ್ಕೆ, ಅವರು ಅಫಿಡೇವಿಟ್ ಕೊಡೋಕೆ ರೆಡಿ ಇದ್ದಾರೆ. ಈ 1,000 ಗಾಡಿ ಬಂದಾಗ ಕರ್ನಾಟಕ ರಾಜ್ಯಕ್ಕೆ 47 ಕೋಟಿ ರೂಪಾಯಿ ಬರುತ್ತೆ ವರ್ಷಕ್ಕೆ. ಇದು ನಾವು ಅದಕ್ಕೆ ನಿಮ್ಗಳ ಮುಖಾಂತರ ಒಂದು ಮನವಿ ಮಾಡಕ್ಕೆ ಬಂದಿದ್ದೀವಿ. ದಯವಿಟ್ಟು ಸಹಾಯ ಮಾಡಿ, ಮುಖ್ಯಮಂತ್ರಿ ಗಮನಕ್ಕೆ ತಂದು, ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದರೆ ನಮಗೂ ಒಂದು ಸಹಾಯ ಆಗುತ್ತೆ. ಲಕ್ಷಾಂತರ ಕುಟುಂಬಗಳು ಬದುಕುತ್ತೆ ಸರ್. ದಯವಿಟ್ಟು ನಿಮ್ಗಳ ಮುಖಾಂತರ ಬದುಕಿಸಿ, ಬದುಕಕ್ಕೆ ಒಂದು ದಾರಿ ಮಾಡಿಕೊಡಿ ಅಂತ ನಿಮ್ಮ ಹತ್ರ ನಾವು ಒಂದು ಸಹಾಯ ಕೇಳ್ಕೊಂಡು ಬಂದಿದ್ದೀವಿ ಸರ್.